ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಸೊ ನಿಮಗೇನಾದರೂ ಯೋಗ ಟೀಚರ್ ಅವಶ್ಯಕತೆ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ವಯಸ್ಸಾದಂತಹ ತಂದೆ, ತಾಯಿ, ಅತ್ತೆ, ಮಾವ ಅಥವಾ ಇನ್ನಿತರ ಯಾರಾದರೂ ಆರೋಗ್ಯ ಸಮಸ್ಯೆಗಳಿಂದ ಸಫರ್ ಮಾಡ್ತಾ ಇರೋರಿದ್ದರೆ, for example so bed ridden ಆಗಿರುವಂತಹವರು ಅಥವಾ ನಿಮಗೆ ಮೂಮೆಂಟ್ ಆಗದೇ ಇರುವಂತಹವರು ಅಥವಾ old agers, so B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, disc bulging, sciatica, epilepsy, so ಮತ್ತು ಪ್ಯಾರಾಲಿಸಿಸ್ ಅಥವಾ ಇತರೆ ಇನ್ನಿತರೆ ನ್ಯೂರೋಪತಿ ಇರುವಂತಹವರು, ಮೇಕೆ ಹೇಳೋದಕ್ಕೆ ಆಗ್ತಿಲ್ಲ ಅನ್ನುವಂತಹವರು, ಪ್ಯಾರಾಲಿಸಿಸ್ ಆಗಿರುವಂತಹವರು, ಈ ಥರದವರು ಇನ್ಕ್ಲೂಡ್ ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿರಬಹುದು ಅಥವಾ ಲೇಡೀಸ್ ಅಥವಾ ಜೆಂಟ್ಸ್, ಅವರು ಯಾವುದೇ ತರಹದ ಏಜಿನವರು ಇರಬಹುದು. ನಿಮ್ಮ ಮನೆಯಲ್ಲೇ ನಿಮಗೆ ಯೋಗವನ್ನು ಬಂದು ಹೇಳ್ಕೊಡಲಾಗುತ್ತದೆ. ಸೊ ಆದ್ಯತೆ ಕೇವಲ ತ್ಯಾಗರಾಜನಗರ ಮತ್ತು ಸುತ್ತ ಮುತ್ತ ಎರಡು kilometre, Padmanabha Nagar, bank colony, Srinivas Nagar, Vidyapeetha circle, Gandhi Bazaar, Hanumanth Nagar, so Chamarajpet, ಹಾಗೆ ನಮ್ಮ V V Puram, Jayanagar seventh block, K R road, Basavanagudi, N R colony, Banashankari second stage, ಈ ಸುತ್ತಮುತ್ತ ಇರುವಂತಹವರು ಇವರಿಗೆ ಆದ್ಯತೆ. ಕತ್ರಗುಪ್ಪೆ, ಬ್ಯಾಂಕ್ ಕಾಲೋನಿ, ಒಂದು ಎರಡು ಎರಡು ಮೂರು ಕಿಲೋಮೀಟರ್ ಸುತ್ತ ಇರುವಂತಹವರಿಗೆ ಆದ್ಯತೆ. ನಿಮ್ಮ ಮನೆಯಲ್ಲಿ ಅವರು ಎಷ್ಟೇ ವರ್ಷಗಳಿಂದ ಯಾವುದೇ ಕಾಯಿಲೆಗಳಿಂದ ಸಫರ್ ಮಾಡ್ತಾ ಇರಲಿ, ಅವ್ರಿಗೆ ಮೂಮೆಂಟ್ ಆಗ್ತಾ ಇಲ್ಲ, ಬೆಡ್ಡಲ್ಲೇ ಮಲ್ಕೊಂಡಿದ್ದಾರೆ, ನಾಲ್ಕೈದು ವರ್ಷದಿಂದ ಹೊರಗಡೆ ಬಂದೇ ಇಲ್ಲ, ನಾಲ್ಕು ಗೋಡೆ ಮಧ್ಯದಲ್ಲೇ ಇದ್ದಾರೆ, ತುಂಬ ಕಾಯಿಲೆಗಳಿಂದ ಸಫರ್ ಮಾಡ್ತಿದ್ದಾರೆ, ಎದ್ದು ಕುಂತ್ಕೊಳ್ಳೋಕ್ಕಾಗ್ತಿಲ್ಲ, ಓಡಾಡೋಕ್ಕಾಗ್ತಿಲ್ಲ ಅನ್ನುವಂತಹವರು ಯೋಚನೆ ಮಾಡಬೇಡಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ಫಿಸಿಕಲಿ, ಮೆಂಟಲಿ ಅವ್ರಿಗೆ ನಮ್ಮಲ್ಲಿ ಸಿಗುವಂತಹ ಟ್ರೀಟ್ಮೆಂಟು ಆಯುರ್ವೇದ, ಅಷ್ಟಾಂಗ ಯೋಗ ಮತ್ತು ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿ, ಸೊ ಈ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿ ಸಿಗ್ತವೆ. ನಿಮ್ಮ ಮನೆ ಬಾಗಿಲಲ್ಲೇ ನಿಮಗೆ ಸರ್ವಿಸ್ ಸಿಗ್ತದೆ. ಸೊ ಅವಶ್ಯಕತೆ ಇರುವಂತಹವರು ಯೋಚನೆ ಮಾಡಬೇಡಿ. ಸೊ ನಿಮಗೆ ನಮ್ಮ ಎಲ್ಲ ಪ್ರೂಫ್ಗಳನ್ನು, ನಮ್ಮ ಎಕ್ಸ್ಪೀರಿಯನ್ಸು, ನಮ್ಮ ಪೂರ್ತಿ ಡೀಟೇಲ್ಸನ್ನು ನಿಮಗೆ ಕೊಡ್ತೀವಿ. ಯಾವುದೇ ತರಹದ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸೊ ನಮ್ಮದು I D card ಇರಬಹುದು, ನಮ್ಮ address proof, voter I D, so Aadhaar, ಪ್ರತಿಯೊಂದನ್ನು ನಮ್ಮ ಫೋಟೋಗಳ ಸಮೇತ ನಿಮಗೆ ನಿಮಗೆ ನೀಡಿದರೆ, ನಿಮಗೆ ನಂಬಿಕೆ ಇಲ್ಲ ಅಂದರೆ, ಸೊ ಯಾರೋ ಬಂದು ಏನೋ ಮಾಡಿ ಹೋಗ್ತಾರೆ ಅನ್ನೋ ಅವಶ್ಯಕತೆ ಬೇಡಿ. ನಾನು since forty years experience yoga teacher, ಹಾಗೆ Traditional Ayurveda, Ashtanga yoga, acupuncture, acupressure, panchakarma, physiotherapist, ವೈದ್ಯ Doctor K V Mahadev. ನಿಮಗೆ ಯಾವುದೇ ತರಹದ ಚಿಂತೆ ಬೇಡ. ನಾನು ಇಲ್ಲಿ ತನಕ ಈ ಥರ ಪೇಷೆಂಟ್ಗಳನ್ನು ನೂರಾರು ಜನಕ್ಕೆ ಮನೆಗಳಲ್ಲೇ ಹೋಗಿ ಟ್ರೀಟ್ಮೆಂಟ್ ಮಾಡ್ತಾ ಇರುವಂಥವ್ರ ಎಲ್ಲ ಎವಿಡೆನ್ಸ್ ಬೇಕಿದ್ದರೆ, ನಿಮಗೆ ಡೌಟ್ ಇದ್ದರೆ, ಸೊ ಅವರ ಕಾಂಟ್ಯಾಕ್ಟ್ ನಂಬರು, ಅವ್ರ ಮನೆ ಕೂಡ ತೋರಿಸ್ತೀನಿ. ನಮ್ಮ ಮನೆ ಕೂಡ, ನಮ್ಮ ಆಫೀಸ್ ಕೂಡ ನೀವು ನೋಡಬಹುದು, ನಮ್ಮ ಕ್ಲಿನಿಕ್ ಕೂಡ ನೋಡಬಹುದು. ಸೊ ಯಾವುದೇ ತರಹದ ಡೌಟ್ಸ್ ಬೇಡ. ನಿಮಗೆ ಅವಶ್ಯಕತೆ ಇರುವಂತಹವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ದಯವಿಟ್ಟು ಹೊರಗಿನವ್ರಿಗೆ ಈ ಹವ ಈ ಚಾನ್ಸ್ ಇಲ್ಲ. ಓನ್ಲಿ ತ್ಯಾಗರಾಜನಗರದ ಸರೌಂಡಿಂಗ್ನಲ್ಲಿ ಏನಿದ್ದಾರೆ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಇವ್ರಿಗೆ ಮಾತ್ರ ನಮ್ಮ ಸೇವೆ ಲಭ್ಯ. ಅವಶ್ಯಕತೆ ಇರುವವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ contact number double nine four five one two three one two six. So ನಿಮಗೆ ಮಾರ್ನಿಂಗ್ ಟೈಮ್ನಲ್ಲಿ ಆಲ್ರೆಡಿ ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ, ಮತ್ತು ಕೆಲವೊಂದು ಶಾಲಾ ಕಾಲೇಜುಗಳಲ್ಲಿ ಕ್ಲಾಸಸ್ಗಳು ತಗೊಳ್ಳೋದಿರ್ತದೆ, ಮತ್ತು ಪೇಷೆಂಟ್ಗಳನ್ನು ನೋಡೋದಿರ್ತದೆ. ಬಟ್ ನಿಮ್ಮ ಟೈಮ್ಗೆ ಹೇಗೆ ಅಡ್ಜಸ್ಟ್ ಆಗ್ತದೆ ಅದನ್ನು ನೋಡಿಕೊಂಡು ಸೊ ಸರ್ವಿಸ್ ಸಿಗ್ತದೆ. ಅಥವಾ ನೀವು ಮನೆಯಲ್ಲೇ, ನಮ್ಮ ಮನೆಗೆ ಈ ನಮ್ಮ ತ್ಯಾಗರಾಜನಗರ ಬ್ಯಾಂಕ್ ಕಾಲೋನಿ ಅಥವಾ ಸುತ್ತಮುತ್ತ ಇರುವಂತಹವರು ಎನ್ ಆರ್ ಕಾಲೋನಿ ಮನೆಯಲ್ಲೇ ನೀವು ಬಂದು ಹೇಳಿಸ್ಕೊಂಡ್ರೆ ಫೀಸು ತುಂಬ ಕಡಿಮೆ ಇರ್ತದೆ. ಅಥವಾ ನಿಮ್ಮ ಮನೆಗಳಲ್ಲೇ ಬಂದು ಓಲ್ಡ್ ಏಜರ್ಸು, ಅಥವಾ ನೀವು ಕಪಲ್ಸ್ ತಗೋತಿರೋ, ಮನೆಯಲ್ಲಿ ಒನ್ ಆರ್ ಟೂ ಮೆಂಬರ್ಸ್ ತಗೋತಿರೋ, ಅಥವಾ ಬೆಡ್ ರೀಡ್ ಆಗಿರುವಂತಹವರು, ಅಥವಾ ಅವ್ರು ಎದ್ದೇ ಇಲ್ಲ ತುಂಬ ವರ್ಷಗಳಿಂದ, ಹೊರಗಡೆನೇ ಬರೋದಕ್ಕಾಗಿಲ್ಲ, ಅವ್ರ ಮೂಮೆಂಟೇ ಆಗ್ತಿಲ್ಲ, ನಾವು ಕೇರರ್ ಇಟ್ಕೊಂಡಿದ್ದೀವಿ, ಇನ್ಯಾರೋ ಬಂದು ಫಿಸಿಯೋಥೆರಪಿ ಮಾಡ್ತಾರೆ, ಇನ್ಯಾರೋ ಬಂದು ಯೋಗ ಹೇಳ್ಕೊಡ್ತಾರೆ. ಸೊ ನೋಡಿ, ಅದಕ್ಕೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು, ಅನಾಟಮಿ ಬಗ್ಗೆ ಗೊತ್ತಿರಬೇಕು, ದೇಹ ರಚನೆ ಬಗ್ಗೆ ಗೊತ್ತಿರಬೇಕು, ಆ ಕಾಯಿಲೆಗಳ ಸಿಂಪ್ಟಮ್ಸ್ ಗೊತ್ತಿರಬೇಕು, ಯಾವ ಪ್ರಾಬ್ಲಮ್ಸ್ಗೆ ಇವರು ಈ ಥರ ಆಗಿದ್ದಾರೆ, ಮೂಮೆಂಟ್ ಬರ್ತಾ ಇಲ್ಲ, ಯಾಕೆ ಬೆಡ್ ಹಿಡ್ಕೊಂಡಿದ್ದಾರೆ, ಯಾಕೆ ಮಾತಾಡೋದಕ್ಕಾಗ್ತಿಲ್ಲ. ಸೊ ಇದೆಲ್ಲವನ್ನು ಅನಾಟಮಿಕ್ಕಾಗಿ ಮತ್ತು ನಾವು ವೈಜ್ಞಾನಿಕವಾಗಿ ನೋಡಬೇಕು. ಆಮೇಲೆ ಅವರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಬೇಕಾಗ್ತದೆ ಅನ್ನೋದಕ್ಕೆ ಎಕ್ಸ್ಪೀರಿಯನ್ಸ್ ಬೇಕು. ಸುಮ್ಮನೆ ನನ್ನಲ್ಲಿ ಒಂದು ಸರ್ಟಿಫಿಕೇಟ್ ಇದೆ, ನನಗೆ ಯೋಗ ಹೇಳ್ಕೊಡೋಕೆ ಬರ್ತದೆ, ಏನೋ ಬಂದು ಮೂಮೆಂಟ್ಸ್ ಮಾಡಿ ಫಿಸಿಯೋಥೆರಪಿನ ಮಾಡಿ ಹೋಗ್ತೀನಿ ಅಂದರೆ ಅದು ಯೂಸ್ ಆಗೋದಿಲ್ಲ. ಏಕೆಂದರೆ ಮೊನ್ನೆ ನಾನು ಜೆ ಪಿ ನಗರಕ್ಕೆ ಹೋಗಿದ್ದೆ. ಸೊ ಒಬ್ಬರು ಫೇಮಸ್ ಡಾಕ್ಟ್ರು, ಸೊ ಅವ್ರದ್ದು ಕಪಲ್ಸ್, ಅವರ ಹೆಂಡ್ತಿನೂ ಡಾಕ್ಟ್ರು, ಅವರು ಡಾಕ್ಟ್ರು, ತುಂಬ ಫೇಮಸ್ ಡಾಕ್ಟ್ರು, ಅವ್ರ ಹೆಸರು ಹೇಳೋದು ಬೇಡ.
ಅವ್ರಿಗೆ ಒಂದು ಸಿಕ್ಸ್ ಸೆವೆನ್ ಮಂತಿಂದ ಯಾರೋ ಫಿಸಿಯೋಥೆರಪಿ ಮತ್ತು ಯೋಗ ಥೆರಪಿ ಹೇಳ್ಕೊಡೋದಕ್ಕೆ ಬರ್ತಾರಂತೆ. ಬಟ್ ಏನು ಇಂಪ್ರೂವ್ಮೆಂಟೇ ಆಗ್ತಿಲ್ಲ ಇಬ್ಬರಲ್ಲೂ. ಬಟ್ ಅವ್ರಿಗೆ ಹೇಳ್ಕೊಡೋ ಥಿಯರಿ ಮತ್ತು ಪ್ರಾಕ್ಟಿಕಲ್ ಗೊತ್ತಿಲ್ಲ. ಯಾವ ಪೇಷಂಟಿಗೆ ಏನು ಹೇಳ್ಕೊಡ್ಬೇಕು, ಅವ್ರಿಗೆ ಯಾವ ರೀತಿ ಟ್ರೀಟ್ ಮಾಡಬೇಕು, ಅವ್ರಿಗೆ ಪಂಚಕರ್ಮ ಬೇಕಾ, ಅವ್ರಿಗೆ ಫಿಸಿಯೋಥೆರಪಿ ಬೇಕಾ, ಅವ್ರಿಗೆ ಆಯಿಲ್ ಥೆರಪಿ ಬೇಕಾ, ಮಸಾಜ್ ಥೆರಪಿ ಬೇಕಾ, ಅವರ ಫುಡ್ ಸ್ಟೈಲ್ ಏನಿರಬೇಕು, ಈ ಡಯಟಿಷಿಯನ್ ಕೂಡ ಆಗಿರ್ಬೇಕು ನಾವು. ಸೊ ಅವ್ರಿಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ಸೊ ಅವ್ರ ಕಂಡೀಷನ್ಸ್ ಹೇಗಿದೆ, ಯಾವ ರೀಸನಿಂದ ಈ ಪ್ರಾಬ್ಲಮ್ಸ್ ಈ ಥರ ಬಂದಿದೆ, ಇದಕ್ಕೆ ಸಾಲ್ವ್ ಮಾಡೋದು ಹೇಗೆ, ಇದೆಲ್ಲ ಟೆಕ್ನಿಕಲಿ ಗೊತ್ತಿರಬೇಕು. ಸೊ ಇದು ಆರ್ಡಿನರಿ ಬರೀ ಯೋಗ ಕಲ್ತ್ಕೊಂಡು ಸರ್ಟಿಫಿಕೇಟ್ ಹಿಡ್ಕೊ ಬಂದವ್ರಿಗೆಲ್ಲ ಇದು ಪಾಪ ನಾಲೆಡ್ಜ್ ಇರೋದಿಲ್ಲ ಅವ್ರಿಗೆ, ಅವ್ರದ್ದು ತಪ್ಪು ಅಂತಲ್ಲ ಅವ್ರಿಗೆ. ಸೊ ಏನೋ ಸ್ಕೂಲು ಸ್ಕೂಲು ಕಾಲೇಜುಗಳಲ್ಲಿ ಯೋಗ ಕ್ಲಾಸಸ್ಗಳನ್ನು ಮಾಡ್ಬೋದು, ಬಟ್ ಇದೆಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಸೊ ಕಷ್ಟ ಆಗ್ತದೆ ಪಾಪ ಅವ್ರಿಗೆ, ಯಾವ ನಾಲೆಡ್ಜ್ ಇರೋದಿಲ್ಲ, ಬೇಸಿಕ್ ನಾಲೆಡ್ಜ್ ಕೂಡ ಇರೋದಿಲ್ಲ ಕೆಲವ್ರಿಗೆ. ಸೊ ಹಾಗಾಗಿ ನೀವು ಅವಶ್ಯಕತೆ ಇರೋರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ contact number double nine four five one two three one two six.